ಹಲೋ ಫ್ರೆಂಡ್, ನೋಡಿ ಹೆಂಗಿದೆ ಅಂತ. ಇಲ್ಲಿಂದ ಬಿದ್ದರೆ ಸಾವು ಗ್ಯಾರಂಟಿ ಇಲ್ಲ ಅಂತ ಯಾರು ಹೇಳಲ್ಲ. ನಾವು ಎಂಥ ಜಾಗದಲ್ಲಿದ್ದೀವಿ ಗೊತ್ತಾ? ಹಿಲ್ಸ್ ಮೇಲೆ ಹೋಗ್ತಾ ಇದ್ದೀವಿ ನೋಡಿ. ಮೇಲೆ ಐಸ್ ಕಾಣ್ತಾ ಇದೆ ಎಲ್ಲ. ನಿಮಗೆ ಕಾಣ್ತಾ ಇದೆಯಲ್ಲೋ ಗೊತ್ತಿಲ್ಲ, ನನಗಂತೂ ಚೆನ್ನಾಗಿ ಕಾಣ್ತದೆ. ಹೋ ಮೈ ಗಾಡ್, ರೋಡ್ ಇರೋದೇ ಅಷ್ಟೇ. Thank you bhaiya. ಅವನ ಅಜ್ಜಿ ಕರೆಕ್ಟಾಗಿ ಬರಲ್ಲಪ್ಪ ನೀನು. ಅಮ್ಮ ಅವನ ಹತ್ರ ಹೋಗಿ ಹತ್ರ ಹೋಗ್ಬೇಡ, ಸಾಯಕ್ಕೆ ಅಂತ ಹೋಗಿ ಬೀಳು ಬಿದ್ದಿದ್ದು ಬರ್ತಾನೆ ನನ್ನ ಹತ್ರಕ್ಕೆ ಅಂತ. ಬಿಸಿಲು ಭಯಂಕರ ಚಳಿ ಫ್ರೆಂಡ್. ಎರಡು ಒಂದು ಕೈಗೆ ಒಳಗಡೆ ಇನ್ನೊಂದು ಸಾಕು ಇದಾಕಿದ್ದೀನಿ ಗ್ಲೌಸು, ಆಗ್ತಾಯಿಲ್ಲ ಚಳಿ. ಮೌಂಟೇನ್ ಮೇಲೆ ಹೋಗ್ತಾ ಇದೆ ಹೋಗ್ತಾ ಇದೆ ನೋಡಿ. ನಾವು ಎಷ್ಟು ಕೆಳಗಡೆಯಿಂದ ಬಂದಿದ್ದೀವಿ ಅಂದರೆ ಬೇರೆ ಹೋಗಿರೋದೇ ಇಪ್ಪತ್ತೈದು ಕಿಲೋಮೀಟ್ರ್ ಬಂದಿದ್ದೀವಿ. ಎಷ್ಟು ಅವರ್? ಎರಡು ಅವರ್. ಗಾಡಿ ಎದಲ್ತಾ ಇರೋದೇ ಅಷ್ಟೇ ನೋಡಿ. ಅಲ್ಲಿ ಹೋಗ್ತಾ ಇದೆ. ನಾವು ಒಂದು ಗಾಡಿ ನೋಡಿದ್ರಿ, ನಮ್ಮ ಫ್ರೆಂಡ್ ಆದರು ಬೆಂಗಳೂರಿಂದ ಬಂದಿರೋರು, <laughs> ಅಲ್ಲಿ ಹೋಗ್ತಾ ಇದೆ. ಇನ್ನೂ ಆ ಕಾರೇ ಅಷ್ಟಿದೆ ತಾರು. ಇನ್ನು ನಮ್ಮ ಬೈಕ್ ಎಷ್ಟಿರ್ಬೇಕು ಹೇಳಿ? ಅಯ್ಯೋ ಸ್ವಾಮಿ.